ಪರ್ಫೆಕ್ಟಾಗಿ ಶಂಕರಪಾಳಿ ಯಾರಿಗಾದರೂ ಬರದೇ ಇರೋರು ಖಂಡಿತವಾಗಿ ವೀಕ್ಷಕರೇ ಟ್ರೈ ಮಾಡ್ಬೋದು. ಅದು ಕೂಡ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ವೀಕ್ಷಕರೇ, welcome back to your my channel. ಇವತ್ತು ದೀಪಾವಳಿ ಹಬ್ಬಕ್ಕಾಗಿ ಸ್ಪೆಷಲಿ ನಾನು ಶಂಕರಪಾಳಿ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ತುಂಬಾ ಗರಿಗರಿಯಾಗಿ ಪೊಳ್ಳಾಗಿರುವಂಥ ಶಂಕರಪಾಳಿ ಅನ್ಬೋದು. ನೀವು ಕೂಡ ಈ ಥರ ಶಂಕರಪಾಳಿ ಮಾಡಿಕೊಂಡು ತಿನ್ನಬೇಕಂತ ಅಂದ್ಕೊಂಡಿದ್ರೆ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಖಂಡಿತವಾಗಿ ಪೂರ್ತಿ ಎಂಡ್ವರೆಗೂ ವಿಡಿಯೋ ನೋಡ್ಕೊಳ್ಳಿ. ಆವಾಗಲೇ ನಿಮಗೂ ಕೂಡ ಪ್ರೊಸೆಸಿಂಗ್ ಅರ್ಥ ಆಗುತ್ತೆ. ನಾನಿವತ್ತು 2.5 ಕೆಜಿ ಆಗಷ್ಟು ನಾನು ಶಂಕರಪಾಳಿ ಮಾಡ್ತಾಯಿದ್ದೀನಿ. ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾ ಇರೋದು. ಅದು ಕೂಡ ಯಾವ ರೀತಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿರೋದಂತ ನೋಡ್ತಾ ಇರ್ಬೋದು. ಎಷ್ಟು ಕ್ವಾಂಟಿಟಿಯಲ್ಲಿ ನಾನು ತೊಗೊಂಡು ಎಷ್ಟೆಷ್ಟೆಲ್ಲ ಹಾಕ್ಕೊಂಡು ಏನೆಲ್ಲ ಮಾಡಿದ್ದೀನಂತ ತೋರಿಸ್ತೀನಿ. ನೀವು ಕೂಡ ಸರಿ ಪ್ರಮಾಣದಲ್ಲಿ ಹಾಕ್ಕೊಂಡು ಮಾಡಿಕೊಂಡ್ರೆ ನಿಮಗೂ ಕೂಡ ಪರ್ಫೆಕ್ಟಾಗಿ ಶಂಕರಪಾಳಿ ಬಂದೇ ಬರುತ್ತೆ. ತುಂಬಾ ಬಾಯಲ್ಲಿಟ್ಟರೆ ತಿಂತಾನೆ ಹೋಗಬೇಕು, ಅದು ಡಬ್ಬಿನೇ ಖಾಲಿ ಆಗುತ್ತೆ, ಅಷ್ಟು ಚೆನ್ನಾಗಿರೋದು. ಹಾಗಿದ್ರೆ ತಡ ಮಾಡದೆ ವೀಕ್ಷಕರೇ ತೋರಿಸ್ತೀನಿ ನಿಮಗೂ ಕೂಡ ನಮ್ಮ ಮನೇಲಿ ಮಾಡಿರೋಂಥ ಶಂಕರಪಾಳಿ ನೋಡಿ ಎಷ್ಟು ತುಂಬಾ ಸಖತ್ ರುಚಿ ರುಚಿಯಾಗಿ ಟೇಸ್ಟಿ ಆಗಿರೋದು. ಹಾಗಿದ್ರೆ ನೀವು ಕೂಡ ಮಾಡ್ಕೊಳ್ಳೋದಿದ್ರೆ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಮಾಡುವಂಥ ಫಸ್ಟಿಗೆ ಪ್ರೊಸೆಸಿಂಗ್ ಏನಂತ ನೋಡಿ. ನಾನು ಇವಾಗ ಒಂದು ಇಲ್ಲಿ ಬಿಸಿಗೆ ಇಟ್ಕೊಂಡಿರೋಂಥ ಬೌಲಲ್ಲಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಹಾಲು ಬಿಸಿಗಿಟ್ಟಿದ್ದೀನಿ. ಅದು ಕೂಡ ಸಣ್ಣ ಉರಿ ಇಟ್ಕೊಂಡು ಇರಬೇಕು. ಆಮೇಲೆ ಅದರಲ್ಲಿ ನಾವು ಇವಾಗ ತುಪ್ಪ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ತುಪ್ಪ ಎಷ್ಟು ತೊಗೋಬೇಕಂದ್ರೆ ನಾನು ಇವಾಗ 2.5 ಕೆಜಿಯಷ್ಟು ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಅದಕ್ಕೆ ನಾನು ಒಂದು ದೊಡ್ಡ ಬಟ್ಲಷ್ಟು ತುಪ್ಪ ತೊಗೊಂಡಿದ್ದೀನಿ. ಇಷ್ಟು ಸಾಕಾಗುತ್ತೆ. ಏನು ಕಡಿಮೆ ಜಾಸ್ತಿ ಆದರೂ ಕೂಡ ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾದರೆ ನೋಡಿ, ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಹಾಲು ಮತ್ತು ತುಪ್ಪ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಸ್ವಲ್ಪ ಬಿಸಿ ಆಗಬೇಕು. ಜಾಸ್ತಿ ಕೂಡ ಕದ ಕದವಾಗಿ ಕುದಿಬಾರ್ದು. ಸ್ವಲ್ಪ ಉಗುರು ಬೆಚ್ಚಗಾದರೆ ಸಾಕಾಗುತ್ತೆ. ನನ್ನ ಸೈಡಿಗೆ ಕುದಿ ಬರ್ತಾ ಇದ್ದಾಗ ನಾನು ಹಾಲು ಆಫ್ ಮಾಡಿಬಿಡ್ತೀನಿ, ಹಾಲು ತುಪ್ಪ. ಇವಾಗ ನೋಡಿ ಸೈಡಿಗೆ ಕುದಿ ಬರ್ತಾ ಹೋಗುತ್ತೆ. ಆವಾಗ ನಾನು ಆಫ್ ಮಾಡಿಕೊಂಡು ಇವಾಗ ಈ ಕಡೆ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಅಳತೆ ಮಾಡಿ ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. 2 ಗ್ಲಾಸ್ ಆಯಿತು, ಮೂರನೇ ಗ್ಲಾಸು, ಇದು ನಾಲ್ಕನೇ ಗ್ಲಾಸು, ಐದನೇ ಗ್ಲಾಸು, 6, 7. ನಾನು ಇವಾಗ ಇದು ಕರೆಕ್ಟಾಗಿ 8 ಗ್ಲಾಸು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಚಿರೋಟಿ ರವೆ, ಪೂರ್ತಿ ಸಣ್ಣ ಇರುವಂಥ ರವೆ ತೊಗೋಬೇಕು. ಅದು ಕೂಡ 1 ಗ್ಲಾಸಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಇಲ್ಲಿ ಸ್ವಲ್ಪ ಜಾಜಿಕಾಯಿ ಕೂಡ ಈ ರೀತಿ ಗೀಚೋದ್ರಿಂದ ಗೀಚಾಕಬೇಕು. ಹಾಗೆ ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡಿ. ಇವಾಗ ಇದಕ್ಕೆ ಸಕ್ಕರೆ ಹಾಕೋಬೇಕಾಗುತ್ತೆ. ನೋಡಿ, ನಾನು 8 ಗ್ಲಾಸಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಸರಿ ಪ್ರಮಾಣದಲ್ಲಿ 3 ಗ್ಲಾಸಷ್ಟು ಸಕ್ಕರೆ ಪುಡಿ ಹಾಕ್ಕೊಳ್ತೀನಿ. ರುಚಿ ಪರ್ಫೆಕ್ಟಾಗಿರಬೇಕು ಸ್ನೇಹಿತರೆ, ಸ್ವಲ್ಪ ಕೂಡ ಜಾಸ್ತಿ ಆದರೆ ಶಂಕರಪಾಳಿ ಎಣ್ಣೆಯಲ್ಲಿ ಎಲ್ಲ ಒಡೆದು ಹೋಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸ್ವಲ್ಪ ಕಡಿಮೆ ಬಿದ್ದರೂ ಕೂಡ ಪರವಾಗಿಲ್ಲ, ಕರೆಕ್ಟಾಗಿ ಹಾಕ್ಕೊಳ್ಳಿ ಸಕ್ಕರೆ ಪುಡಿ.
ಇವಾಗ ನೋಡಿ, ಕರೆಕ್ಟಾಗಿ ನಾನು 3 ಗ್ಲಾಸ್ ಹಾಕೋತಿದ್ದೀನಿ. ಸ್ವಲ್ಪ ಕೂಡ ಕಡಿಮೆ ಜಾಸ್ತಿ ಏನಿಲ್ಲ, ನಾರ್ಮಲಿ ಗ್ಲಾಸ್ ಅಳತೆ 3 ಗ್ಲಾಸಷ್ಟು ತೊಗೊಂಡಿದ್ದೀನಿ. ಇವಾಗ ನೋಡಿ, 8 ಗ್ಲಾಸಷ್ಟು ಮೈದಾ ಹಿಟ್ಟು, 1 ಗ್ಲಾಸಷ್ಟು ರವೆ ತೊಗೊಂಡ್ರೆ ಅದಕ್ಕೆ 3 ಗ್ಲಾಸಷ್ಟು ಸಕ್ಕರೆ ಪುಡಿ, ಇವಿಷ್ಟು ಕೂಡ ಸಮಿ ಪ್ರಮಾಣದಲ್ಲಿ ತೊಗೊಂಡು ನೀವು ಇವಾಗ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಇವಾಗ ಬಿಸಿ ಮಾಡಿರುವಂಥ ಹಾಲು ಮತ್ತು ತುಪ್ಪ ಅದು ಇದರೆಲ್ಲ ಹಾಕ್ಕೊಂಡು ಚೆನ್ನಾಗಿ ಇವಾಗ ಹಿಟ್ಟು ನಾದ್ಕೋಬೇಕು. ಹಿಟ್ಟು ಕೂಡ ಗಟ್ಟಿಯಾಗಿ ನಾದ್ಕೊಳ್ಳಿ, ಸ್ವಲ್ಪ ನೋಡಿಕೊಂಡು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಹಾಕಿ ಗಟ್ಟಿಯಾಗಿ ನಾದ್ಕೋಬೇಕು. ಈ ಕಡೆ ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಒಂದೊಂದು ಗಟ್ಟಿಯಾಗಿ ಈ ರೀತಿ ಹಿಟ್ಟು ನಾದ್ತಾ ನಾದ್ತಾ ಒಂದು ಉಂಡೆ ರೆಡಿ ಆಗುತ್ತಲ್ವ, ಅದು ಒಂದೊಂದು ಉಂಡೆ ಮಾಡಿಕೊಂಡು ಸೈಡಿಗೆ ಇಟ್ಕೋಬೋದು. ಯಾಕಂದರೆ ಜಾಸ್ತಿ ಕ್ವಾಂಟಿಟಿ ಅಲ್ವಾ, ಒಮ್ಮೆಗೆ ಹಿಟ್ಟು ಕೂಡ ಕಲಸೋದಕ್ಕೆ ಬರದೇ ಇರೋರಿಗೆ ಈ ರೀತಿ ಮಾಡ್ಕೋಬೋದು. ಇವಾಗ ನೋಡಿ, ಮತ್ತೆ ಎಲ್ಲ ನಾನು ಮಿಕ್ಸ್ ಮಾಡಿಕೊಂಡು ಮತ್ತೆ ಸ್ವಲ್ಪ ತುಪ್ಪ ಹಾಲು ಮಿಕ್ಸ್ ಮಾಡಿರೋದು ಹಾಕ್ಕೊಂಡು ಮತ್ತೆ ಕಲಿಸ್ತಾ ಇದ್ದೀನಿ. ನಿಮಗೆ ಇಷ್ಟೆಲ್ಲ ಹಾಕ್ಕೊಂಡಾದ್ಮೇಲೆ ಮತ್ತೆ ನಿಮಗೆ ತುಪ್ಪ ಸಾಕದೆ ಅಂದರೆ ತುಪ್ಪ ಸಾಲದೇ ಇದ್ದಿದ್ದವರು ನೀರು ಕೂಡ ಹಾಕಿ ಕಲಿಸ್ಕೋಬೋದು. ಇವಾಗ ಎಲ್ಲ ಕೂಡ ನಾನು ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೊಂಡು ತೊಗೊಂಡಿದ್ದೀನಿ ನೋಡಿ. ಈ ಥರ ಗಟ್ಟಿಯಾಗಿರಬೇಕು, ನಿಮಗೆ ಕಾಣಿಸ್ತಾ ಇರ್ಬೋದು, ಹಿಟ್ಟು ಕೂಡ ಮೃದುವಾಗಿ ಕಾಣಿಸ್ತಾ ಇರ್ಬೋದು. ಇವಾಗ ನೋಡ್ತಾ ಇರ್ಬೋದು, ಹಿಟ್ಟೆಲ್ಲ ಕೂಡ ರೆಡಿ ಮಾಡ್ಕೊಂಡಾಯ್ತಲ್ವ. ಇವಾಗ ಹಿಟ್ಟಿನ ಉಳ್ಳೆ ಕೂಡ ನಾವು ದೊಡ್ಡ ದೊಡ್ಡ ಸೈಜಷ್ಟು ತೊಗೋಬೇಕಾಗತ್ತೆ, ಚಿಕ್ಕ ಚಿಕ್ಕ ಸೈಜಷ್ಟು ಉಳ್ಳೆ ತೊಗೋಬಾರ್ದು. ನಾನು ಇನ್ನೂ ಸ್ವಲ್ಪ ಹಿಟ್ಟು ಮೆತ್ತಗೆ ಮಾಡಿಕೊಂಡು ಇವಾಗ ಒಂದು 5 ನಿಮಿಷ ರೆಸ್ಟ್ ಮಾಡೋದಕ್ಕೆ ಇಡ್ತೀನಿ. ಒಂದು 5 ನಿಮಿಷ ರೆಸ್ಟ್ ಮಾಡ್ಕೊಂಡಾದ್ಮೇಲೆ ನನಗೆ ನೋಡಿ ಇಷ್ಟು ದೊಡ್ಡ ಸೈಜಷ್ಟು ಉಳ್ಳೆ ಮಾಡ್ಕೊಂಡು ತೊಗೊಂಡಿದ್ದೀನಿ. ಉಳ್ಳೆ ಕೂಡ ಮಾಡ್ಕೊಂಡಿರ್ತೀವಲ್ವ, ಸ್ವಲ್ಪ ಉದ್ದಕ್ಕೆ ಎಳೆದು 4 ಥರ ನೋಡಿ ಎಳೆದು ಎಳೆದು ಮತ್ತೆ 4 ಥರ ಮಡ್ಚ್ಕೊಂಡ್ವಿ ಅಂದರೆ ಈ ರೀತಿ ಒಳಗಡೆ ಲೇಯರ್ ಲೇಯರ್ ಕೂಡ ಬರುತ್ತೆ. ಮತ್ತು ಇದು ಲಟ್ಸೋವಾಗ ಇದಕ್ಕೆ ಎಣ್ಣೆ ಬೇಡ, ತುಪ್ಪ ಬೇಡ, ಏನು ಕೂಡ ಅವಶ್ಯಕತೆ ಬೀಳೋದಿಲ್ಲ, ಹಾಗೆಯೇ ಲಟ್ಟಿಸ್ಕೋಬೇಕಾಗತ್ತೆ. ಮತ್ತು ಸೈಡಿಗೂ ಕೂಡ ಚೆನ್ನಾಗಿ ಬರದೇ ಇದ್ದರೂ ಕೂಡ ಪರವಾಗಿಲ್ಲ, ಯಾಕಂದರೆ ಇದರಲ್ಲಿ ನಾವು ತುಪ್ಪ ಹಾಕಿರ್ತೀವಲ್ಲ, ಏನು ಚಪಾತಿ ಥರ ರೌಂಡಾಗಿ ಬರದೇ ಇದ್ದರೂ ಕೂಡ ಪರವಾಗಿಲ್ಲ, ನೀವು ಕರೆಕ್ಟಾಗಿ ಲಟ್ಟಿಸ್ಕೊಳ್ಳಿ ಅಷ್ಟೇ ನೋಡಿ. ಇವಾಗ ನೋಡಿ ನಾನು ಲಟ್ಟಿಸ್ತಾ ಇದ್ದೀನಿ. ನಾನು ಎಷ್ಟು ತೊಗೊಂಡಿದ್ದೀನಲ್ಲ ಅದು ಅಷ್ಟು ಕರೆಕ್ಟಾಗಿ ಲಟ್ಟಿಸ್ಕೊಂಡು ತೊಗೊಂಡಿದ್ದೀನಿ. ಮತ್ತು ಶಂಕರಪಾಳಿ ಅಂದರೆ ತೆಳುವಾಗಿರಬಾರ್ದು, ಸ್ವಲ್ಪ ದಪ್ಪ ಪ್ರಮಾಣದಲ್ಲಿ ಇರಬೇಕು. ನಾನು ತೋರಿಸಿರೋಂಥ ಸೈಜಷ್ಟು ಕಟ್ ಮಾಡಿಕೊಂಡು ತೊಗೊಳ್ಳಿ. ಇವಾಗ ಸೈಡಿಗಿರುವಂಥದ್ದೆಲ್ಲ ಕೂಡ ಕಟ್ ಮಾಡಿಕೊಂಡು ತೊಗೊಳ್ತಾ ಇದ್ದೀನಿ, ಯಾಕಂದರೆ ಮಧ್ಯದಲ್ಲಿ ಶಂಕರಪಾಳಿ ಶೇಪ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ ನಾನು ಚೆನ್ನಾಗಿ ಸಣ್ಣ ಸಣ್ಣ ಶಂಕರಪಾಳಿ ಕಟ್ ಮಾಡ್ಕೊಂಡು ತೊಗೊಳ್ತಾ ಇದ್ದೀನಿ. ಎಷ್ಟು ಸೈಜ್ ಇರೋದು ಶಂಕರಪಾಳಿ ಎಷ್ಟು ಸೈಜ್ ಎಣ್ಣೆಲಿ ಕರೆದ ತಕ್ಷಣ ಆಗುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ ನೋಡಿ. ಈ ಥರ ಶಂಕರಪಾಳಿ ಕಟ್ ಮಾಡ್ಕೊಂಡು ತೊಗೋಬೇಕು. ನಿಮ್ಗೆ ಯಾವ ಥರ ಕೂಡ ಶಂಕರಪಾಳಿ ಸೈಜಲ್ಲಿ ಕಟ್ ಮಾಡ್ಕೋಬೋದು, ಚಿಕ್ಕದಾಗಲಿ ದೊಡ್ಡದಾಗಲಿ ನಿಮ್ಗೆ ಇಷ್ಟ ಪ್ರಕಾರ ಕಟ್ ಮಾಡ್ಕೊಳ್ಳಿ ಶಂಕರಪಾಳಿ.
ನೋಡಿದ್ರಲ್ಲ, ನಾನು ಇವಾಗ ಎಲ್ಲ ಕೂಡ ಶಂಕರಪಾಳಿ ಈ ಥರ ಕಟ್ ಮಾಡಿಕೊಂಡು ಒಂದು ಪ್ಲೇಟ್ನಲ್ಲಿ ತೆಗಿತೀನಿ. ಯಾಕಂದರೆ ಬಿಸಿ ಬಿಸಿ ಎಣ್ಣೆಯಲ್ಲಿ ಕಾಯುವಾಗ ಹಾಕೋದಕ್ಕೆ ಈಸಿ ಆಗುತ್ತೆ. ನೋಡಿ ಎಷ್ಟು ಶಂಕರಪಾಳಿ ನಾನು ಕಟ್ ಮಾಡೋ ಸೈಜ್ ನೋಡಿ ಈ ಥರ ಇರೋದು. ಎಣ್ಣೆಯಲ್ಲಿ ಕರೆದ ತಕ್ಷಣ ಇವಾಗ ಎಲ್ಲನೂ ಕೂಡ ಕಟ್ ಮಾಡಿರೋದು ಒಂದು ತಟ್ಟೆಯಲ್ಲಿ ಇಟ್ಕೋಬೇಕು. ಯಾಕಂದರೆ ಎಣ್ಣೆಯಲ್ಲಿ ಕರಿಯೋದಕ್ಕೆ ಈಸಿ ಆಗುತ್ತೆ. ಇವೆಲ್ಲ ಕೂಡ ಬಿಡಿಸಿದ ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಈ ಕಡೆ ಎಣ್ಣೆ ಕೂಡ ಚೆನ್ನಾಗಿ ಕಾದಿರೋದು. ಜಾಸ್ತಿ ಹೈ ಫ್ಲೇಮ್ ಇಟ್ಕೊಂಡು ಕಾದಿರೋ ಎಣ್ಣೆಯಲ್ಲಿ ಶಂಕರಪಾಳಿ ಹಾಕೋದಕ್ಕೆ ಹೋಗಬೇಡಿ. ನಾರ್ಮಲಿ ಸಣ್ಣವರು ಇಟ್ಕೊಂಡು ಸ್ವಲ್ಪ ಕಾದಿರೋ ಮೇಲೆ ಹಾಕ್ಕೋಬೇಕು. ಯಾಕಂದರೆ ಜಾಸ್ತಿ ಹೈ ಫ್ಲೇಮ್ ಇಟ್ಕೊಂಡು ಶಂಕರಪಾಳಿ ಕರೆದ್ರೂ ಕೂಡ ಒಳಗಡೆ ತನಕ ಚೆನ್ನಾಗಿ ಕರಿಯೋದಿಲ್ಲ, ಮೇಲುಗಡೆ ಮಾತ್ರ ಕೆಂಪಗಾಗುತ್ತೆ, ಒಳಗಡೆ ತನಕ ಚೆನ್ನಾಗಿ ಬೇಯೋದೂ ಇಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸಣ್ಣವರು ಇಟ್ಕೊಂಡೇ ಶಂಕರಪಾಳಿ ಕರಿಬೇಕಾಗತ್ತೆ. ಯಾಕಂದರೆ ಎಷ್ಟು ಧೀರವಾಗಿ ಕರಿತೀವಲ್ವ ಅಷ್ಟೇ ಕರೆಕ್ಟಾಗಿ ಚೆನ್ನಾಗಿ ಕುಸುರು ಕುಸುರಾಗಿ ಬರುತ್ತೆ. ನಾವು ಜಾಮೂನ್ ಯಾವ ರೀತಿ ಕರಿತೀವಲ್ಲ ಸ್ನೇಹಿತರೆ, ಅದೇ ಥರ ನೋಡಿ ಇದನ್ನು ಕೂಡ. ಇವಾಗ ನೋಡಿ ನಾನು ಕರಿತಾ ಇರೋದು ತುಂಬಾ ಚೆನ್ನಾಗಿ ಕಲರ್ ಬರೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇರೋದು. ಈ ಥರ ಸ್ನೇಹಿತರೆ ಎಲ್ಲ ಕೂಡ ಮಾಡಿಕೊಂಡು ಇದೇ ಥರವಾಗಿ ಕರಿಬೇಕಾಗತ್ತೆ. ನೋಡಿ ಕರಿಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಟೈಮ್ ತೊಗೊಂಡ್ರೂ ಕೂಡ ಪರವಾಗಿಲ್ಲ, ನೀವು ಇದೇ ಥರವಾಗಿ ಕರಿಬೇಕು. ಈ ಥರ ಕರೆದ್ರೆ ಒಳಗಡೆ ತನಕ ಚೆನ್ನಾಗಿ ಫ್ರೈ ಆಗುತ್ತೆ, ಒಂಥರ ಒಳಗಡೆ ತನಕ ಲೇಯರ್ ಲೇಯರಾಗಿ ಬಿಟ್ಕೊಂಡು ಬರುತ್ತೆ. ಇವಾಗ ನಿಮಗೂ ಕೂಡ ಕಾಣಿಸ್ತಾ ಇರ್ಬೋದು ಕಲರ್ ಕೂಡ ಚೇಂಜ್ ಆಗ್ತಾ ಬರ್ತಾ ಇರೋದು. ನಿಮಗೆ ಜಾಸ್ತಿ ಕೆಂಪು ಬೇಕಾ ನಾರ್ಮಲಿ ಬೇಕಾ ಅಂತ ನೋಡಿಕೊಂಡು ನೀವು ತೆಗಿಬೋದು ಶಂಕರಪಾಳಿ. ಯಾಕಂದರೆ ಸಣ್ಣವ್ರು ಇಟ್ಕೊಂಡು ಕರೆದಿರ್ತೀವಲ್ಲ, ಒಳಗಡೆ ತನಕ ಚೆನ್ನಾಗಿ ಫ್ರೈ ಆಗಿರುತ್ತೆ. ಜಾಸ್ತಿ ಕೂಡ ಕೆಂಪಗೆ ತೆಗಿಬಾರ್ದು. ನಾರ್ಮಲಿ ನೋಡಿ ಯಾವ ರೀತಿ ತೆಗಿಬೇಕಂತ ತೋರಿಸ್ತೀನಿ ನಿಮಗೂ ಕೂಡ. ನೋಡಿ ಶಂಕರಪಾಳಿ ಕರಿಯೋದಕ್ಕೆ ಒಂದು 2-3 ನಿಮಿಷ ಟೈಮ್ ತಗೊಳುತ್ತೆ, ತಗೊಳ್ಳಿ. ಆದರೂ ಕೂಡ ಚೆನ್ನಾಗಿ ಕರೆದ್ವಿ ಅಂದರೆ ತುಂಬ ರುಚಿ ರುಚಿಯಾಗಿ ಟೇಸ್ಟಿಯಾಗಿ ಬಾಯಲ್ಲಿಟ್ಟರೆ ಗರ್ಗರಿಯಾಗಿರುತ್ತೆ ಶಂಕರಪಾಳಿ. ಇವಾಗ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತಿನ ಶಂಕರಪಾಳಿ ರೆಸಿಪಿ ನಿಮಗೂ ಕೂಡ ನಮ್ಮ ವಿಡಿಯೋ ಇಷ್ಟ ಆದರೆ ವೀಕ್ಷಕರೇ ಟ್ರೈ ಮಾಡಿ ನೋಡಿ. ಮತ್ತು ಹಾಗೆ ಜಾಸ್ತಿ ಕ್ವಾಂಟಿಟಿಲಿ ಮಾಡುವಂಥದ್ದು ಹೇಳಿದ್ದೀನಿ, ಈ ಥರ ನೀವು ಕೂಡ ಮಾಡ್ಕೊಂಡೇ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬಂದೇ ಬರುತ್ತೆ. ವಾವ್, ಸೂಪರಾಗಿ ಎಣ್ಣೆಯಲ್ಲಿ ಕರೆದಿರೋ ಶಂಕರಪಾಳಿ ರೆಡಿ ಆಗ್ತಾ ಇರೋದು. ಇವಾಗ ಇಷ್ಟಾದಮೇಲೆ ನನಗೆ ತೆಗಿತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಸೈಜಲ್ಲಿರುವಂಥ ಶಂಕರಪಾಳಿ ಎಷ್ಟು ಸೈಜ್ ಆಗಿರೋದಂತ. ಈ ಥರ ಖಂಡಿತವಾಗಿ ನೀವು ಕೂಡ ಸ್ನೇಹಿತರೆ ಬಿಸಿ ಇರೋದು ಸ್ವಲ್ಪ ತಣ್ಣಗಾದ್ಮೇಲೆ ತುಂಬಾ ಚೆನ್ನಾಗಿ ಪೊಳ್ಳಾಗಿರುತ್ತೆ. ನೋಡ್ತಾ ಇರ್ಬೋದು ನಾನು ಎಷ್ಟು ಚೆನ್ನಾಗಿ ಪೊಳ್ಳಾಗಿರುವಂಥ ಶಂಕರಪಾಳಿ ಮಾಡ್ಕೊಂಡಿದ್ದೀನಿ. ಎಷ್ಟು ಸೈಜಲ್ಲಿ ನೀವು ಎಷ್ಟು ಥರ ಮಾಡ್ಕೊಳ್ತೀರಾ ಅದು ನಿಮ್ಮ ಇಷ್ಟ ತನಕ ಮಾಡ್ಕೊಳ್ಳಿ. ಹಾಗಿದ್ರೆ ತಡ ಮಾಡದೆ ವೀಕ್ಷಕರೇ ಈ ಥರ ಶಂಕರಪಾಳಿ ನೀವು ಕೂಡ ದೀಪಾವಳಿ ಹಬ್ಬಕ್ಕೆ ಸ್ಪೆಷಲಿ ಮನೆಯಲ್ಲಿ ಮಾಡಲೇ ಮಾಡಿ.
ನಾನು ಇದೇ ಥರವಾಗಿ ಎಲ್ಲ ಕೂಡ ಶಂಕರಪಾಳಿ ಫ್ರೈ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ನೋಡಿ, ಅರ್ಧದಷ್ಟು ಶಂಕರಪಾಳಿ ಕರೆದ ಮೇಲೆ ಎಷ್ಟು ಕ್ವಾಂಟಿಟಿ ಆಗಿರೋದು ಅಂತ ನೋಡ್ತಾ ಇರ್ಬೋದು. ನೋಡಿ, ನಾನು ಇಷ್ಟು ಮಾಡ್ಕೊಂಡಿದ್ದೀನಿ, ಇನ್ನೂ ಕೂಡ ಇರೋದು. ನೋಡಿ, ಎಷ್ಟು ಸೈಜಲ್ಲಿರುವಂಥ ಶಂಕರಪಾಳಿ ಎಷ್ಟು ಸೈಜ್ ಆಗಿರೋದಂತ ನೋಡ್ತಾ ಇರ್ಬೋದು. ಹಾಗಾದರೆ ತಡ ಮಾಡದೆ ಸ್ನೇಹಿತರೆ ಟ್ರೈ ಮಾಡಿ. ತುಂಬಾ ಪೊಳ್ಳಾಗಿರುವಂಥ ಶಂಕರಪಾಳಿ ಮನೆಯಲ್ಲಿ ಮಾಡಿಕೊಂಡು ತೊಗೋಬೋದು. ಅದು ಕೂಡ ಜಾಸ್ತಿ ಕ್ವಾಂಟಿಟಿಲಿ ಮಾಡುವಂಥದ್ದು. ಹಾಗಿದ್ರೆ ತಡ ಮಾಡದೆ ದೀಪಾವಳಿ ಹಬ್ಬಕ್ಕೆ ನೀವು ಕೂಡ ಪೊಳ್ ಪೊಳ್ಳಾಗಿ ಶಂಕರಪಾಳಿ ಮನೆಯಲ್ಲಿ ಮಾಡಿಕೊಂಡು ನೋಡಿ. ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ನಾಲ್ಕು ಜನರಿಗೆ ಶೇರ್ ಮಾಡಿ, ಅವರು ಕೂಡ ಟ್ರೈ ಮಾಡ್ಬೋದು. ಅವರಿಗೂ ಕೂಡ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಲಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಲಿ. ಹಾಗಿದ್ರೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ವೀಕ್ಷಕರೇ, ಧನ್ಯವಾದ.